Hello guys, ನಮಸ್ಕಾರ. Welcome to Chetu Gowda Vlogs YouTube channel.
Guys, welcome to Shravanabelagola. Guys, ನಾನು ಅವಾಗಲೇ ಹೇಳಿದ್ದೆ ಶ್ರವಣಬೆಳಗೊಳದಲ್ಲಿ ಎರಡು ಬೆಟ್ಟ ಇದ್ದಾವೆ ಅಂತ. ಒಂದು ವಿಂಧ್ಯಗಿರಿ ಬೆಟ್ಟ, ಇನ್ನೊಂದು ಚಂದ್ರಗಿರಿ ಬೆಟ್ಟ ಅಂತ. ಇವಾಗ ನಾವು ಚಂದ್ರಗಿರಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಆ ಚಂದ್ರಗಿರಿ ಬೆಟ್ಟದಲ್ಲಿ ಏನಿದೆ ಅಂತ ತೋರಿಸ್ತೀನಿ, ಬನ್ನಿ ಗೈಸ್ ಹೋಗೋಣ. ನೋಡಿ ಗೈಸ್, ಇದೇ ಚಂದ್ರಗಿರಿ ಮಹಾದ್ವಾರ ಅಂತ ಇದೆ. ಇವಾಗ ಅಲ್ಲಿ ಸ್ಟೆಪ್ಸ್ ಕಾಣಿಸ್ತಿದೆಯಲ್ಲ, ಇಲ್ಲಿಂದನೇ ಮೇಲೆ ಹತ್ಬೇಕು ಇವಾಗ. ಗೈಸ್, ಇವಾಗ ನಾವು ಚಂದ್ರಗಿರಿ ಬೆಟ್ಟಕ್ಕೆ ಹತ್ತಾ ಇದ್ದೀವಿ. ಇದು ಸ್ಟೆಪ್ಸ್ ಬಂದುಬಿಟ್ಟು ಒಂದು ಮುನ್ನೂರು ಮುನ್ನೂರೈವತ್ತು ಏನೋ ಇದ್ದಾವೆ. ಇವಾಗ ಹೋಗ್ತಾ ಇದ್ದೀವಿ. ಬಿಸಿಲು ಬೇರೆ ಇದೆ, ಕಾಲೆಲ್ಲ ಸುಡ್ತಾ ಇದ್ದಾವೆ. ಇದು ಫುಲ್ಲು ಕಲ್ಲಿನಿಂದನೇ ಕೆತ್ತಿರೋದು ನೋಡಿ. ಅಲ್ಲಿ ಮುಂದೆ ಇಬ್ಬರು ಫ್ರೆಂಡ್ಸ್ ಹತ್ತವ್ರೆ. ಗೈಸ್, ಚಂದ್ರಗಿರಿ ಬೆಟ್ಟನ ಅರ್ಧ ಹತ್ತಿದ್ದೀವಿ. ಅರ್ಧದಿಂದ ಶ್ರವಣಬೆಳಗೊಳ ಯಾವ ಥರ ಕಾಣಿಸುತ್ತೆ ನೋಡಿ. ಇಲ್ಲಿ ಕಾಣಿಸ್ತಿರೋದು ಇದು ವಿಂಧ್ಯಗಿರಿ ಬೆಟ್ಟ. ಇಲ್ಲೇ ಗೊಮ್ಮಟೇಶ್ವರನ ವಿಗ್ರಹ ಇರೋದು. ಈ ಥರ ಕಾಣಿಸುತ್ತೆ. ಇಲ್ಲಿ ಕೆಳಗಡೆ ಕಲ್ಯಾಣಿ ಇದೆ. ಈ ಕಡೆ ಚಂದ್ರಗಿರಿ ಬೆಟ್ಟ ಹತ್ಬೇಕು, ಈ ಕಡೆನೇ ಹೋಗ್ಬೇಕು. ಗೈಸ್, ಎಲ್ಲಿ ನೋಡಿದ್ರು ಕಲ್ಲಿಂದು ಬಂಡೆಗಳೇ ಇದ್ದಾವೆ. ಗೈಸ್ ನೋಡಿ, ಇವನು ವ್ಲಾಗ್ ಮಾಡ್ತಾನಂತೆ. ವರೆಗೂ ಈ ಥರ ಸ್ಟೆಪ್ಸ್ ಇದ್ದು, ಇವಾಗ ನೋಡಿ ಯಾವ ಥರ ಇದೆ, ಫುಲ್ಲು ಫ್ಲಾಟೇ ಇದೆ. ಅಂದರೆ ಹತ್ತವರು ಹುಷಾರಾಗಿ ಹತ್ತಬೇಕು, ಒಂದು ಸ್ವಲ್ಪ ಕಾಲು ಸ್ಲಿಪ್ ಆಗೋದೆಲ್ಲ ಆಗ್ಬೋದು.
Maybe workers is my stupid friend. His name is Ritik. No, I think uh, <laughs> I think Sound His name is.
ಮೆಟ್ಲತ್ ಬಂದಿದ್ದೀವಿ. ಬೆಟ್ಟದ ಮೇಲೆ ಈ ಥರ ಕಾಣಿಸುತ್ತೆ ನೋಡಿ. ಇಲ್ಲಿ ಯಾವ್ಯಾವ ಬಸದಿ ಇದ್ದಾವೆ ಅಂತ ಲಿಸ್ಟ್ ಹಾಕಿದ್ದಾರೆ. ಕನ್ನಡ, ಇಂಗ್ಲೀಷ್, ಹಿಂದಿ ಮೂರು ಭಾಷೆಯಲ್ಲೂ ಹಾಕಿದ್ದಾರೆ. ಬನ್ನಿ ಒಳಗಡೆ ಹೋಗಿ ತೋರಿಸ್ತೀನಿ. ಇಲ್ಲಿ ಇದೇ ಒಳಗಡೆ ಹೋಗೋಕ್ಕೆ ಮುಖ್ಯ ದ್ವಾರ. ಶಾಂತಿನಾಥ ಬಸದಿ ಅಂತ. ಬನ್ನಿ ಒಳಗಡೆ ಹೋಗಿ ನೋಡೋಣ. ಇದನ್ನ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತನೇ ಇಸ್ವಿಲಿ ಜೀರ್ಣೋದ್ಧಾರ ಮಾಡಿರೋದು.
ವಿಶ್ವನಾಥ ಬಸದಿ ಅಂತ. ಬನ್ನಿ ಒಳಗಡೆ ಯಾವ ಥರ ಇದೆ ಅಂತ ನೋಡೋಣ. ವಿಶ್ವನಾಥ ಬಸದಿ ನೋಡಿ, ಒಳಗಡೆ ಹೋಗ್ತಾ ಇದ್ದೀವಿ. ನನ್ನ ಫ್ರೆಂಡ್ ಮುಂದೆ ಹೋಗ್ತಾವನೆ, ನಾನು ಹಿಂದ್ಗಡೆ. ಇದು ತಪಸ್ ಮಾಡೋ ಥರನೇ ಇದೆ. ಇವಾಗ ಮಜ್ಜಿಗೆ ಗಣ ಬಸದಿಗೆ ಬಂದಿದ್ದೀನಿ. ಒಳಗಡೆ ಏನೇನೈತೆ ಅಂತ ನೋಡಿ. ಹಿಂಗೆ ಎಲ್ಲ ಕಡೆನೂ ಮೋಸ್ಟ್ಲಿ ಈ ಥರ ತಪಸ್ ಮಾಡ್ತಾ ಇರೋ ವಿಗ್ರಹನೇ ಇರುತ್ತೆ ಅಂದ್ಕೊಂಡಿದ್ದೀನಿ.
ನೋಡಿ, ಕಾಣಿಸ್ತಿಲ್ಲ? ಒಬ್ಬೊಬ್ಬರು ಈ ಎಲ್ಲ ತೀರ್ಥಂಕರರು ಏನಂತಂದರೆ ಗೈಸ್, ಎಲ್ಲರೂ ಒಬ್ಬೊಬ್ಬರು ಕುತ್ಕೊಂಡು ತಪಸ್ ಮಾಡ್ತಿದ್ದಾರೆ, ಒಬ್ಬೊಬ್ಬರು ನಿಂತ್ಕೊಂಡು ತಪಸ್ ಮಾಡ್ತಿದ್ದಾರೆ. ಕಾಂತಾರಾಟ ಪಾರ್ಶ್ವನಾಥ ಬಸದಿ ಒಳಗಡೆ ಹೋಗ್ತಾ ಇದ್ದೀನಿ ಗೈಸ್. ನೋಡಿ ಗೈಸ್, ಯಾವ ಥರ ಇದೆ ಎಲ್ಲ ವಿಗ್ರಹಗಳು, ಬುಕ್ಸ್ ಎಲ್ಲ ಇಟ್ಟಿದ್ದಾರೆ ನೋಡಿ. ಯಾರೋ ಇದು ಕೊಡುಗೆ ಅನಿಸುತ್ತೆ ನೋಡಿ ಇದೆ. ಇವಾಗ ಚಾವುಂಡರಾಯ ಬಸದಿಗೆ ಬಂದಿದ್ದೀವಿ ಗೈಸ್. ನೋಡಿ ನನ್
Uh, see guys, this is one of the main and important Basidi in this uh, Chandragiri hill. And come inside. And must and should, must and should see this Megala Basadi. It's closed, but
guys ನೋಡಿ ಯಾವ ಥರ ಸ್ಟೆಪ್ಸ್ ಇದೆ ಒಳಗಡೆನೆ.
my God, just be careful, please. Stairs. What the fuck? My God, it's closed, but really awesome.
Guys close ಆಗಿದೆ. ಮೇಲ್ಗಡೆ ಪಾರ್ಶ್ವನಾಥ ಬಸದಿ ಅಂತ ಇದೆ, ನಿಮಗೆ ಕಾಣಿಸ್ತಾ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ.
This is Parshvanatha Basidi.
ನೋಡಿ, ಒಳಗಡೆನೆ ಒಂಥರ ಡೂಪ್ಲೆಕ್ಸ್ ಇದ್ದಂಗಿದು. ಕಟ್ಟೆ ಬಸದಿಗೆ ಬಂದಿದ್ದೀವಿ, ನೋಡೋಣ ಒಳಗಡೆ.
This shows
ನೋಡಿ ಗೈಸ್, ಶಾಸನಗಳೆಲ್ಲ ಯಾವ ಥರ ಕೆತ್ತಿದ್ದಾರೆ
it's so nice.
Guys. ಇದು ಫುಲ್ಲು ನೈಸ್ ಇದೆ. ಗೋಮೇಧ ಯಕ್ಷ
Adinatha, Adinatha Basadi.
ನೋಡಿ ಗೈಸ್, ಮಾತ್ರ ಈ ಕಲ್ಲಿನಲ್ಲಿ ಇರೋದಕ್ಕೆ ಗೋಪುರಗಳೆಲ್ಲ ಎಷ್ಟು ಕೂಲ್ ಇದೆ ಅಂದರೆ ಸಖತ್ತು ಕೂಲ್ ಇದೆ ಗೈಸ್. ಗೈಸ್ ಇದನ್ನು ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಲಿ ಜೀರ್ಣೋದ್ಧಾರ ಮಾಡಿರೋದು, ಅಂದರೆ ಓಪನ್ ಮಾಡಿರೋದು. ನೋಡಿ ಗೈಸ್, ಇದು ಪುರಾತನ ಕಾಲದ್ದು ಶಾಸನ ಸ್ತಂಭ. ಇದ್ರ ಮೇಲೆಲ್ಲ ಕೆತ್ತಿರ್ತಾರೆ ನೋಡಿ. ಶಾಸನ ಕಾಣಿಸ್ಬೋದು, ಗ್ಲಾಸಲ್ಲಿ ಇದು ಮಾಡಿದ್ದಾರೆ.
ಮೇಲೆ ಕಾಣಿಸ್ತಿರ್ಬೋದು ಎಲ್ಲ ತೀರ್ಥಂಕರದ್ದು ವಿಗ್ರಹ ಕೆತ್ತಿದ್ದಾರೆ ನೋಡಿ. ತಪಸ್ ಮಾಡೋ ಥರ ಎಲ್ಲ ಇದೆ. ಇಂಡಿಯನ್ ಕಲ್ಚರ್ ಅಂದರೆ ಇದೆ ಗೈಸ್ ನೋಡಿ. ಬೆಟ್ಟದಿಂದ ಸೈಡ್ ವ್ಯೂ ನೋಡಿದರೆ ನೋಡಿ ಯಾವ ಥರ ಕಾಣಿಸುತ್ತೆ ನೋಡಿ ಗೈಸ್. ಅಲ್ಲೊಂದು ಕೆರೆ ಕಾಣಿಸ್ತಾ ಇದೆ. ಇವರೇ ನಮ್ಮ ಫ್ರೆಂಡ್ಸು ಗೈಸ್. ಇಲ್ಲಿ ಚಿಕ್ಕದಾಗೊಂದು ಡೋರ್ ಇದೆ, ಲಾಕ್ ಮಾಡಿದ್ದಾರೆ. ಇಲ್ಲಿ ಕಡೆ ನೋಡಿ, ಅಲ್ಲಿ ಏನಾದ್ರು ಕಾಣಿಸ್ತಿದ್ಯಾ ಅಂತ. ಅಲ್ಲೊಂದು ಚಿಕ್ಕದಾಗೊಂದು ಕೆರೆ ಕಾಣಿಸ್ತೈತೆ, ಕ್ಲೋಸ್ ಮಾಡಿದ್ದಾರೆ. ಕ್ಲೋಸ್ ಮಾಡಿರ್ಲಿಲ್ಲ ಅಂದಿದ್ರೆ ಹೋಗ್ಬೋದಾಗಿತ್ತು. ಇದು ಭರತರಾಜನ ಹಿಸ್ಟ್ರಿ. ಇವರೇ ಭರತರಾಜರು.
And when you come inside the Basadi, it's too cool. When you come, feel it. Just feel it. Just feel.
Guys ನೋಡಿ, ಚಂದ್ರಗಿರಿ ಬೆಟ್ಟದಲ್ಲಿ ಒಂದು ಸ್ತಂಭ ಇದೆ ಗೈಸ್. ಸಖತ್ತು ಬಿಸಿಲು ಗೈಸ್. ನೋಡಿ, ಇಲ್ಲೂ ಶಾಸನಗಳಿದ್ದಾವೆ ಗೈಸ್. ಇಲ್ಲಿ ಎಲ್ಲೆಲ್ಲಿ ಕಲ್ಲುಗಳೆಲ್ಲ ಕಾಣಿಸ್ತವೆ ಅಲ್ಲೆಲ್ಲ ಕೆತ್ಬಿಟ್ಟವ್ರೆ ನೋಡಿ. ಇಲ್ಲಿ ವಿಗ್ರಹಗಳು ಯಾವ ಥರ ಕೆತ್ತವ್ರೆ ಗೈಸ್. ನೋಡೋದಕ್ಕೆ ಮಾತ್ರ ಎಷ್ಟು ಚೆನ್ನಾಗಿದೆ ಅಂದರೆ, ಯಾರು ಬಂದಿಲ್ಲ ಅವ್ರ ಒಂದ್ಸತಿ ವಿಸಿಟ್ ಮಾಡಿ, ಸಖತ್ತಾಗಿದೆ ಮಾತ್ರ ನೋಡೋದಕ್ಕೆ ಗೈಸ್. ಇವಾಗ ತೇರಿನ ಬಸದಿಗೆ ಬಂದಿದ್ದೀವಿ. ಒಳಗಡೆ ಏನಿದೆ ನೋಡೋಣ ನೋಡಿ ಗೈಸ್. ಎಲ್ಲಿ ನೋಡಿದರೆ ಎಷ್ಟು ಕ್ಲೀನ್ ಇದೆ ಅಂದರೆ ಮಾತ್ರ ಸಖತ್ ಕ್ಲೀನಾಗಿಟ್ಟವ್ರೆ ಮಾತ್ರ. ಭಗವಾನ್ ಶ್ರೀ ಬಾಹುಬಲಿ ಸ್ವಾಮಿ ನೋಡಿ ಗೈಸ್. ಗೈಸ್ ಯಾರು ನೋಡಿಲ್ಲ ಅವರು ಚೆನ್ನಾಗಿ ಒಂದ್ಸತಿ ನೋಡ್ಕೊಳ್ಳಿ. ನನಗೆ ಎಷ್ಟಾಗುತ್ತೆ ಅಷ್ಟು ನನಗೆ ಎಷ್ಟಾಗುತ್ತೆ ಅಷ್ಟು ತೋರ್ಸೋದಕ್ಕೆ ಪ್ರಯತ್ನ ಪಟ್ಟಿರ್ತೀನಿ. ನೀವು ಸಪೋರ್ಟ್ ಮಾಡಿ ಇದೇ ಥರದ ವೀಡಿಯೋಗಳನ್ನ.
ಇದು ಸೆವೆಂಟೀನ್ ಲೆವೆನ್ ಸೆವೆಂಟೀನಲ್ಲಿ ಕಟ್ಟಿರುವಂಥದ್ದು ಹೊಯ್ಸಳ ಶೆಟ್ಟಿ ಅನ್ನೋರು. ಇದನ್ನು ಶಾಂತಿ ಗೊಂಬೆ ಮತ್ತು ಹೊಯ್ಸಳದವರು ನಮ್ಮದು ಒಂದಿರಲಿ ಜೈನದಲ್ಲಿ ಅಂತ ಹೇಳ್ಬಿಟ್ಟು ಇದನ್ನು ಕಟ್ಟಿದ್ದಾರೆ. ಈ ಲೊಕೇಶನ್ ಸ್ಪಾಟ್ ಮಾಡ್ಕೊಂಡಿದ್ದಾರೆ, ಯಾಕಂದರೆ ಇದೊಂದು ಜೈನ ಕಾಶಿ, ದಕ್ಷಿಣ ಜೈನ ಕಾಶಿ,
ಜೈನರ ಕಾಶಿ ಅಂತಲೇ ಕರಿಬೋದು.
ದಕ್ಷಿಣ ಜೈನ ಕಾಶಿ ಲೈಕ್.
ಹಾಂ, ಇವಾಗ ಚಂದ್ರಗುಪ್ತ ಬಸದಿಗೆ ಒಳಗಡೆ ಹೋಗ್ತಾ ಇದ್ದೀವಿ. ನನ್ನ ಫ್ರೆಂಡ್ ಅಲ್ಲೇ ಮುಂದೆ ಹೋಗ್ತಾವನೆ ನೋಡಿ ಗೈಸ್. ಇದು ಮಾತ್ರ ಸಖತ್ ಉದ್ದ ಇರಂಗಿದೆ ನೋಡಿ, ಅಲ್ಲಿವರೆಗೂ ಕಾಣಿಸ್ತಾ ಇದೆ. ಹೋಗೋಣ, ಹೋಗಿ ತೋರಿಸ್ತೀನಿ ಒಳಗಡೆ ಹೆಂಗಿದೆ ಅಂತ. ನೋಡಿ, ಇಲ್ಲೆಲ್ಲ ದೇವ್ರ ವಿಗ್ರಹ ಎಲ್ಲ ಇದೆ.
ಗೈಸ್ ಕಾಣಿಸ್ತಿದ್ಯಾ ನೋಡಿ, ಚಿಕ್ಕದಾಗಿದೆ ಹೋಲ್, ಇದ್ರೊಳಗೆ ವಿಡಿಯೋ ಮಾಡಿದ್ದೀನಿ ನೋಡಿ. ಇಷ್ಟೊಂದೆಲ್ಲ ಕಷ್ಟಪಟ್ಟೆಲ್ಲ ವಿಡಿಯೋ ಮಾಡ್ಕೊ ಬರ್ತಿರ್ತೀನಿ ನೋಡಿ ಗೈಸ್. ಒಳಗಡೆ ಯಾವುದೋ ದೇವಸ್ಥಾನ ಇದೆ ನೋಡಿ ಗೈಸ್. ಇದನ್ನ ಕತ್ತಲೆ ಬಸ್ಸಿನ ಅಂತಲೂ ಕರೆಯುತ್ತಾರೆ ನೋಡಿ. ಒಳಗಡೆ ಒಂಥರ ರಾಜರು ಸಭೆ ಮಾಡೋ ಹಾಲ್ ಇರುತ್ತಲ್ಲ ಆ ಥರ ಇದೆ ಗೈಸ್. ನೋಡಿ ಗೈಸ್, ಅಪ್ಪ ಸಖತ್ತಾಗಿದೆ ಮಾತ್ರ ಗೈಸ್. ಒಂದೊಂದು ಕಡೆ ಏನಾಗಿದೆ ಅಂದರೆ ಒಂದು ಸ್ವಲ್ಪ ಡ್ಯಾಮೇಜ್ ಆಗ ಇದಕ್ಕೆ ಬಂದಿದೆ, ಬಟ್ ಒಂದೊಂದು ಕಡೆ ಚೆನ್ನಾಗೇ ಇದೆ ಇನ್ನು. ಅಂದರೆ ಸುಮಾರು ಸಾವಿರಾರು ವರ್ಷಗಳ ಕಾಲದಿಂದ ಇರುತ್ತೆ. ಮಳೆ ಬಿಸಿಲು ಎಲ್ಲ ಬಂದರೆ ತಡ್ಕೊಂಡೇ ಇರಬೇಕಲ್ಲ, ಅದರಿಂದ ನೋಡಿ ಎಲ್ಲ ತೀರ್ಥಂಕರರದ್ದು ನೋಡಿದೆ, ಎಲ್ಲರದ್ದು ಅದು ಇದು ನೋಡಿದರೆ ಎಲ್ಲ ಬ್ಲ್ಯಾಕ್ ಕಲರಲ್ಲೇ ಇದೆ ವಿಗ್ರಹ, ಅಂದರೆ ಕಪ್ಪು ಕಲರ ಕಲರಲ್ಲೇ ಇದೆ. ನೋಡೋಣ ಇಲ್ಲಿ ಇದ್ರೊಳಗಡೆ ಏನು ಚಂದ್ರಗುಪ್ತ ಬಸದಿ ಒಳಗಡೆನೆ ಒಂಥರ ಗುಹೆ ಥರ ಇದೆ, ನೋಡೋಣ. ನೋಡಿ ಗೈಸ್, ಈ ಸೈಡ್ ವ್ಯೂ ಇಲ್ಲಿ ಒಂಥರ ಏನಂದರೆ ಪ್ರದಕ್ಷಿಣೆ ಹಾಕೋ ಟೈಮ್ ಇದೆ, ಅಂದರೆ ಎಲ್ಲ ಕಡೆನೂ ಓಪನ್ ಇದೆ, ಸುತ್ತಬೋದು ಈ ಕಡೆ ಎಲ್ಲ ನೋಡಿ ಗೈಸ್. ಅಂದರೆ ಇಲ್ಲಿ ಬರೋದಕ್ಕೆ ಒಂದು ಸ್ವಲ್ಪ ಭಯನೂ ಆಗುತ್ತೆ, ಯಾಕೆಂದರೆ ಹಿಂದಿನ ಕಾಲದಲ್ಲಿ ಮಾಡಿರೋದು ಒಂಥರ ಫುಲ್ಲು ಹೈಡ್ ಇದ್ದಂಗಿದೆ, ಕತ್ತಲೆ ಇರುತ್ತೆ, ಹಾಗೆಲ್ಲ ಕಷ್ಟ ಹೆದರಿಕೆನೂ ಆಗುತ್ತೆ. ಅಂದರೂ ಜನಗಳಿಗೋಸ್ಕರ ತೋರ್ಸೋದಕ್ಕೆ ಹುಷಾರಾಗಿ ಹೋಗಿ ಬರಬೇಕು. ಸಖತ್ತು ಬಿಸಿಲೈತೆ, ನಡೆಯೋದಕ್ಕೂ ಒಂದು ಸ್ವಲ್ಪ ಕಷ್ಟ ಆಯ್ತೈತೆ, ಮಾತಾಡೋದಕ್ಕೂ ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಆಗ್ತೈತೆ. ನೋಡಿ ಇಲ್ಲೆಲ್ಲ ಸೇವ್ ಮಾಡೋದಕ್ಕೆ ಗ್ಲಾಸ್ ಎಲ್ಲ ಹಾಕಿದ್ದಾರೆ, ಯಾಕೆಂದರೆ ಶಾಸನಗಳೆಲ್ಲ ತುಣಿಬಾರ್ದು ಅನ್ನೋ ಕಾರಣಕ್ಕೋಸ್ಕರ. ಬಿಸಿಲಿಗೆ ಕಾಣಿಸ್ತಿದೆಯೇನೋ ಗೊತ್ತಾಗ್ತಿಲ್ಲ ನೋಡಿ ಹಿಂಗೆ ನೋಡಿ ಎಲ್ಲ ಕಡೆನೂ ಈ ಶಾಸನಗಳೆಲ್ಲ ಮರೆ ಆಗಬಾರ್ದು ಅಂತ ಗ್ಲಾಸ್ ಇಟ್ಟು ಸೇವ್ ಮಾಡ್ತಿದ್ದಾರೆ. ನೋಡಿ ನಮ್ಮ ಹಿಂದೆ ಪುರಾತನ ಕಾಲದ್ದು ಎಲ್ಲ ನೋಡ್ತಿದ್ರೆ ಈ ಥರ ಎಲ್ಲ ಕೆತ್ತಿದಾರಲ್ಲ, ಯಾವ ಥರ ಅಪ್ಪ. ಗೈಸ್ ಇವಾಗ ಶಾಸನ ಬಸದಿಗೆ ಬಂದಿದ್ದೀವಿ ಗೈಸ್. ನೀವು ಇಲ್ಲೆಲ್ಲೇ ನೋಡಿ ಶಾಸನಗಳು, ವಿಗ್ರಹಗಳು ಅವೇ ಕೆತ್ತಿದ್ದಾರೆ ನೋಡಿ. ಇಲ್ಲೇನೋ ಡ್ಯಾಮೇಜ್ ಆಗೋಕ್ಕೆ ಎಲ್ಲ ಹಿಂದಿನ ಕಾಲದಲ್ಲಿ ಮಾಡಿರ್ತಾರಲ್ವ, ಅದಕ್ಕೋಸ್ಕರ ಸಪೋರ್ಟಿಗೆ ಮರದ್ದೇನೋ ಕೊಟ್ಟಿದ್ದಾರೆ.
ನೋಡಿ, ಇನ್ನೂ ಉಳಿಸೋದಕ್ಕೋಸ್ಕರ ಎಷ್ಟು ಕಷ್ಟಪಡ್ತಾರೆ. ನಾವು ಅದೇ ಥರ ಇಲ್ಲಿ ಬಂದಾಗ ಏನು ಯಾವುದೇ ಹಾನಿ ಆಗ್ದಂಗೆ ನೋಡಿ ಹೋಗ್ಬೇಕಷ್ಟೆ. ಅಥವಾ ಕಸ ಎಸೆಯೋದಾಗಿರ್ಬೋದು, ಏನಾದರೂ ಗೋಡೆ ಮೇಲೆಲ್ಲ ಬರೆಯೋದು ಅದೆಲ್ಲ ಮಾಡಬಾರ್ದು. ನೋಡಿ, ಎಲ್ಲರೂ ತಪಸ್ಸು ಮಾಡೋದು, ಎಲ್ಲ ಶಾಂತಿಯಿಂದ ಇದು ಮಾಡಿರೋರು. ಹಾಗೆ ಸ್ವಲ್ಪ ಸ್ವಲ್ಪ ಸಿಮೆಂಟಲ್ಲೆಲ್ಲ ಪ್ಯಾಚ್ ಮಾಡಿದ್ದಾರೆ. ಅಂದರೆ ಸಾವಿರಾರು ವರ್ಷಗಳ ಹಿಂದೆ ಮಾಡಿರೋಂಥವು. ಗೈಸ್, ಎಲ್ಲ ಶಾಸನಗಳನ್ನು ಪ್ರೊಟೆಕ್ಟ್ ಮಾಡೋದಕ್ಕೆ ಗ್ಲಾಸ್ ಹಾಕಿದ್ದಾರೆ, ಯಾಕೆಂದರೆ ಯಾರೂ ತುಣಿಬಾರ್ದು. ಇದನ್ನು ನಾವು ನೋಡೋದಲ್ದೇ ನಮ್ಮ ಮುಂದೆ ಬರೋರು ನೋಡಬೇಕು ಅಂತ ಉದ್ದೇಶಪೂರ್ವಕವಾಗಿ ಹಾಕಿರೋದು ಅನಿಸುತ್ತೆ. ನೋಡಿ, ಇಲ್ಲೆಲ್ಲ ಏನು ಪಾದ ನೋಡಿ, ಇದು ಪಾದ ನಿಮಗೆ ಬಿಸಿಲಿಗೆ ಕಾಣಿಸ್ತಾ ಇಲ್ಲ ಅನಿಸುತ್ತೆ, ಬಟ್ ಇದು ಪಾದ. ಎಲ್ಲ ಇದೆಲ್ಲ ಫುಲ್ ಶಾಸನನೇ ಇರೋದು. ಲೈಟಾಗಿ ಕಾಣಿಸ್ತಾ ಇರ್ಬೋದು ನಿಮಗೆ. ನೋಡಿ, ವಿಗ್ರಹನ ಅರ್ಧನೇ ಕಿತ್ತು ಬಿಟ್ಟಿದ್ದಾರೆ, ತಲೆ ಇಲ್ಲ, ಬರೀ ಬಾಡಿ ಇದೆ. ಗೈಸ್, ಮಾತ್ರ ಹಿಂದಿನ ಕಾಲದ್ದು ನೋಡೋದಕ್ಕೆ ಅವರು ಎಲ್ಲ ಯಾವ ಥರ ಕೆತ್ತಿರ್ತಾರೆ ಅವ್ರನ್ನ ಒಂದ್ಸತಿ ನೆನಪಿಸ್ಕೊಬಿಟ್ರೆ. ಇವಾಗ ಚಂದ್ರಗಿರಿ ಬೆಟ್ಟದಲ್ಲಿರೋ ಬಸದಿಗಳು ಎಲ್ಲ ನೋಡ್ಕೊ ಬಂದಾಯಿತು. ಅಂದರೆ ಬಿಸಿಲಿರೋ ಕಾರಣ ಸುಸ್ತಾಗ್ತಿತ್ತು, ಅದಕ್ಕೋಸ್ಕರ ಇಲ್ಲಿ ಬಂದು ನೆರಳಲ್ಲಿ ಕೂತಿದ್ದೀವಿ. ನಾನು ನನ್ನ ಫ್ರೆಂಡು, ಇನ್ನೊಬ್ಬ ಆ ಕಡೆ ಓಡಾಡ್ತಿದ್ದಾನೆ, ಇನ್ನಿಬ್ಬರು ಬಂದೇ ಇಲ್ಲ ಇನ್ನೂ.
ಕಳ್ಳನ ಮಕ್ಕಳು.
ಇವಾಗ ಈಗ ಚಂದ್ರಗಿರಿ ಬೆಟ್ಟ ಯಾ ಏನಕ್ಕಾಯಿತು, ಇದು ಹೆಂಗೆ ಇದಾಯಿತು ಅಂತ ನನಗಷ್ಟು ಗೊತ್ತಿಲ್ಲ, ಇದು ನನ್ನ ಫ್ರೆಂಡಿಗೆ ಗೊತ್ತು. ಇವನು ಹೇಳ್ತಾನೆ, ಕೇಳಿಸ್ಕೊಳ್ಳಿ ಗೈಸ್.
ಚಂದ್ರಗಿರಿ ಬೆಟ್ಟ ಪ್ರಮುಖವಾಗಿ ಮಾಡಿರೋದೆಲ್ಲ ಬಸದಿಗಳಿದ್ದಾವೆ. ಅದರಲ್ಲಿ ಚಾವುಂಡರಾಯ ಬಸದಿ, ಚಂದ್ರ ಚಂದ್ರಗುಪ್ತ ಬಸದಿ, ಆಮೇಲೆ ಶಾಂತಲಾದೇವಿ ಶಾಸನಗಳು. ಚಂದ್ರಗುಪ್ತದ್ದು ಇಲ್ಲಿಗೆ ಹೆಂಗೆ ಬಂತು ಅಂತ ನೀವು ಯೋಚಿಸಿದ್ರೆ, ಅವ್ರ ಕಾಲದಲ್ಲಿ ಮೌರ್ಯ ಸಾಮ್ರಾಜ್ಯ ಇದ್ದಾಗ ಅವರಿಗೆ ಮುಕ್ತಿ ಬೇಕಾಗಿರುತ್ತೆ ಚಂದ್ರಗುಪ್ತ ಮೌರ್ಯಗೆ. ಆಗ ಅವರು ತಮ್ಮ ಅಧಿಕಾರನ ತನ್ನ ಮಗನಾದ ಬಿಂಬಸಾರಿಗೆ ವಹಿಸಿ ಇಲ್ಲಿಗೆ ಬಂದು ಚಂದ್ರಗು ಇಲ್ಲಿ ಬಂದು ಜೈನ ಸಿದ್ಧಾಂತವನ್ನು ಅಳವಡಿಸಿಕೊಂಡು ಇಲ್ಲಿ ಪರ್ಯಾಯಣ ಮಾಡಿ, ಅಂದರೆ ಉಪವಾಸ ಮಾಡಿ ಇಲ್ಲೇ ತಮ್ಮ ಕೊನೆ ಕ್ಷಣಗಳನ್ನು ಕಳೀತಾರೆ. ಮತ್ತು ಶಾಂತಲಾದೇವಿದು ಹೆಂಗೆ ಬಂತು ಅಂದರೆ, ಈಗ ಹಾಸನ ಏನಿದೆ ಇದು ಹೊಯ್ಸಳರ ಕಾಲದ್ದು, ಅಂದರೆ ಹೊಯ್ಸಳರು ಆಳ್ವಿಕೆ ಮಾಡಿದ್ದು ಜಾಗ.
ಹಾಸನ.
ಹ್ಞೂ ಹಂಗಾಗಿ ಹೊಯ್ಸಳರಲ್ಲಿ ವಿಷ್ಣುವರ್ಧನ ದೊರೆ ಸ್ವಲ್ಪ ಶಾಸನಗಳು ಮತ್ತು ಧರ್ಮಗಳಿಗೆ ಸ್ವಲ್ಪ ಪ್ರಾಮುಖ್ಯತೆ ಕೊಡ್ತಾರೆ, ಎಲ್ಲ ಧರ್ಮಕ್ಕೂ ಕೊಡ್ತಾರೆ.
ಹಾಂ
ಹಂಗಾಗಿ ಶಾಂತಲಾ ದೇವರ ಹೆಸರಿನೊಂದು ಇಲ್ಲಿ ಶಾಸನ, ಶಾಂತಲೇಶ್ವರ ದೇವಿ ಶಾಸನ ಅಂತ ಇದೆ, ಅದು ಇಲ್ಲಿದೆ ಅಷ್ಟೇ.
ಹಾಂ ನೋಡಿದ್ವಿ ನೋಡಿದ್ವಿ ಅಲ್ಲಿ. ಹಾಂ ಹಾಂ ಅದು
ಇನ್ನೆಲ್ಲ ಬಸದಿಗಳು ಎಲ್ಲ ಜೈನ ಧರ್ಮಕ್ಕೆ ಸಂಬಂಧಪಟ್ಟಿದ್ದು, ಕೆಲವೊಂದು ಹಿಂದೂಗಳು ಕಟ್ಟಿದ್ದಾರೆ.
ಒಟ್ಟು ಈಗ ಇದು ಚಂದ್ರಗಿರಿ ಬೆಟ್ಟ ಆಗೋದಕ್ಕೆ ಕಾರಣ ಚಂದ್ರಗುಪ್ತ ಬಂದು ಇಲ್ಲಿ ಉಪವಾಸ ಮಾಡಿ ಇಲ್ಲೇ ಕೊ ಇಲ್ಲೇ ಕೊನೆ ಉಸಿರು ಎಳೆದ್ರು ಅಂತ ಅದನ್ನು ಚಂದ್ರಗಿರಿ ಬೆಟ್ಟ ಅಂತ ಕರೀತಾರೆ.
ಅಸ್ತಿತ್ವ ಆಗಿದ್ದು. ಹ್ಞೂ ಹ್ಞೂ ಚಂದ್ರಗಿರಿ ಅಂತಲೂ ಕರೀತಾರೆ, ಮತ್ತು ಚಿಕ್ಕ ಬೆಟ್ಟ ಅಂತಲೂ ಕರೀತಾರೆ. ಯಾಕೆಂದರೆ ಅವ್ರ ಅಣ್ಣ ಭರತನ ಸ್ಟ್ಯಾಚು ಕೂಡ ಇಲ್ಲೇ ಮುಂದೆ ಇದೆ.
ಹಾಂ
ಅದೇ ಅರ್ಧ ಇತ್ತಲ್ಲ, ಅದೇ ಸ್ಟ್ಯಾಚು.
ಹಾಂ ಗೈಸ್ ನೋಡಿ, ನನಗಿಷ್ಟೆಲ್ಲ ಗೊತ್ತಿರಲಿಲ್ಲ, ನನ್ನ ಫ್ರೆಂಡ್ ಹೇಳೋನೆ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ಲ ಇಷ್ಟೆಲ್ಲ ನೋಡಿ ಎಲ್ಲನೂ ಸ್ಟ್ಯಾಚುಗಳು ಅಥವಾ ಬಸದಿಗಳು ಎಲ್ಲನೂ ತೋರಿಸಿದ್ದೀನಿ. ಬಾಹುಬಲಿದು ವಿಗ್ರಹ ಇದೆ. ಅಂದರೆ ಅದಕ್ಕೆ ಯಾವ ಥರನೇ ಇಲ್ಲ, ಅದು ಮಾಮೂಲಿ ಹೊರ್ಗಡೆನೇ ಇದೆ. ಅದಕ್ಕೆ ಯಾವ ಥರ ಬಸದಿ ಆ ಥರ ಏನಿಲ್ಲ. ನೋಡೋದಕ್ಕೆ ಚೆನ್ನಾಗಿದೆ. ಯಾರು ವಿಸಿಟ್ ಮಾಡಿಲ್ಲ ವಿಸಿಟ್ ಮಾಡಿ, ಚೆನ್ನಾಗಿದೆ. ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಾರೆ ವೀಡಿಯೋ ನೋಡ್ತಿರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಏನಕ್ಕೆ ಅಂದರೆ ನೀವು ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಮೋಟಿವೇಶನ್ ಸಿಕ್ತಂಗಾಗುತ್ತೆ. ಏನಂದರೆ ಇನ್ನೂ ಹೆಚ್ಚು ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡ್ಬೋದು ಅಂತ ಅನಿಸುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. Thanks for watching. Bye bye, see you, take care.
ಇನ್ನೊಂದು ನಿಮಿಷ, ಇನ್ನೊಂದು ನಿಮಿಷ.